Thiruchitrambalam Gurudeva.
Thiruchitrambalam.
Guruve Sharanam.
Guruve Sharanam.
ಗುರುದೇವ, ಗುರು ಅಂದ್ರೆ ಏನು ಗುರುದೇವ?
<laughs> ಗುರು ಅಂದರೆ ಏನು? ಗುರು ಅಂದರೆ ಏನಪ್ಪ? ಸತ್ಯವಂತನಿಗೆ ಗುರು ಅಂದರೆ ಏನು ಅಂತೇಳಿ ಅರ್ಥ ಆಗ್ತದೆ. ಅರ್ಥ ಆಯ್ತಾ? ಒಳ್ಳೆ ಶರಣಾಗತಿಯಲ್ಲಿದ್ದವನಿಗೆ ಗುರು ಅಂದರೆ ಏನು ಅಂತ ಅರ್ಥ ಆಗ್ತದೆ. ಜೀವನದಲ್ಲಿ ಒಂದು ಗುರು ಅಂತೇಳಿ ಒಬ್ಬರ ಜೀವನದಲ್ಲಿ ಬಂದರೆ ಬರುವುದೇ ಅಪರೂಪ. ಕೋಟ್ಯಾನು ಕೋಟಿ ಭಕ್ತರಿರ್ತಾರೆ. ಕೋಟ್ಯಾನು ಕೋಟಿ ಭಕ್ತರಲ್ಲಿಯೂ ಗುರು ಇರ್ತಾರೆ. ಆದರೆ ಕೋಟ್ಯಾನು ಕೋಟಿ ಭಕ್ತರಲ್ಲಿ ಒಬ್ಬರಿಗೆ ಗುರು ಸಿಗ್ತಾರೆ. ಆದರೆ ಕೋಟ್ಯಾನು ಕೋಟಿ ಭಕ್ತರಿಗೆ ಒಂದೇ ಅನುಭವವನ್ನು ಕೊಟ್ಟಿರ್ತಾರೆ. ಆ ಒಂದೇ ಅನುಭವವನ್ನು ಯಾರೊಬ್ಬ ಸರಿಯಾಗಿ ಪಾಲಿಸಿಕೊಂಡು ಹೋಗ್ತಾನೋ, ಈಗ ನಿನ್ನನ್ನೊಂದು ಮಗನಾಗಿ ನೋಡಿಕೊಂಡ್ರೆ ನಿನ್ನಾಗೆ ಎಲ್ಲರನ್ನೂ ಮಗನಾಗಿ ನೋಡಿಕೊಳ್ತಾರೆ. ಅರ್ಥ ಆಯ್ತಲ್ಲ?
ಹೌದು.
ನಿನ್ನನ್ನೊಂದು ಶಿಷ್ಯನಾಗಿ ನೋಡಿಕೊಂಡ್ರೆ ಎಲ್ಲರನ್ನೂ ಶಿಷ್ಯರಾಗಿಯೇ ನೋಡಿಕೊಳ್ತಾರೆ. ಆಯಾ ಸ್ಥಿತಿಗೆ ಬಂದರೆ ನನಗೆ ಗುರು ಬೇಕು ಅಂತೇಳಿ ಒಳಗೆ ಒಳಗೆ ಬರ್ತಾರೆ ನೋಡು. ಒಂದೊಂದು ಹೆಜ್ಜೆ ಇಟ್ಟು, ಒಂದೊಂದು ಹೆಜ್ಜೆ ಇಟ್ಟು, ಒಂದೊಂದು ಹೆಜ್ಜೆ ಇಟ್ಟು, ನನಗೆ ಬೇಕು, ನನಗೆ ಬೇಕು, ನನಗೆ ಬೇಕು ಅಂತೇಳಿ. ಇದರಲ್ಲಿ ಸ್ವಾರ್ಥ ನಿಸ್ವಾರ್ಥ ಎರಡೂ ಉಂಟು. ಗುರು ಎಷ್ಟು ಅವಮಾನ ಮಾಡಿದರೂ ಸರಿ, ಎಷ್ಟು ಹೀಯಾಳಿಸಿದರೂ ಸರಿ, ಇಲ್ಲೊಂದು ಕಳ್ಳನನ್ನಾಗಿ ಮಾಡಿದರೂ ಸರಿ, ಅಲ್ಲ ಯಾವ ರೀತಿಯಾಗಿ ಗುರು ಪರೀಕ್ಷೆ ಮಾಡಿದರೂ ಸರಿ, ಆ ಪರೀಕ್ಷೆಗೆ ಉಂಟಲ್ಲ ಅಲುಗಾಡದೆ ನಿಲ್ಲಬೇಕು. ಆಗ ಅವನು ಜ್ಯೋತಿ ಸ್ವರೂಪ ಆಗ್ತಾನೆ. ಗುರು ಅಂದರೆ ಜ್ಯೋತಿ ಸ್ವರೂಪ. ಆ ಜ್ಯೋತಿ ಸ್ವರೂಪ ಆದರೆ ಮಾತ್ರ ಗುರು ಆಗಲಿಕ್ಕೆ ಸಾಧ್ಯ. ಅಂಥ ಗುರುಗಳ ಹತ್ರ ಬಹಳ ಜಾಗ್ರತೆ ಇರಬೇಕು. ಒಂದು ಸಲ ಒಂದು ಸ್ಥಿತಿ ಸಿಕ್ಕಿದ ನಂತರ ಆ ಸ್ಥಿತಿಯನ್ನು ಕಳೆದುಕೊಳ್ಬಾರ್ದು. ಒಬ್ಬನಿಗೆ ಶಿಷ್ಯ ಅಂತೇಳಿ ಒಂದು ಪಟ್ಟ ಸಿಗ್ತದೆ ಅಂತ ಇಟ್ಟುಕೋ, ಅದನ್ನು ಯಾವುದೇ ಕಾರಣಕ್ಕೆ ಅವನು ಕಳೆದುಕೊಳ್ಬಾರ್ದು, ಅದನ್ನು ಉಳಿಸಬೇಕು ಅವನು. ಏನು ಮಳೆ, ಗಾಳಿ, ಚಳಿ, ಗುಡುಗು, ಮಿಂಚು ಏನು ಬಂದರೂ ಕೂಡ, ಎಂಥ ಸುಂಟರ ಗಾಳಿ ಬಂದರೂ ಕೂಡ ಅಲುಗಾಡದೆ ಒಬ್ಬ ನಿಲ್ತಾನಲ್ಲ, ಅವನು ಜ್ಯೋತಿ ಸ್ವರೂಪ ಆಗ್ತಾನೆ, ಪರಬ್ರಹ್ಮ ಸ್ವರೂಪ ಆಗ್ತಾನೆ. ಅವನಿಗೆ ಈ ಮುದ್ರೆ ಉಂಟಲ್ವ, ಬಹಳ ಚೆನ್ನಾಗಿರ್ತದೆ. ಎಲ್ಲರಿಗೂ ಈ ಮುದ್ರೆ ಚೆನ್ನಾಗಿರುವುದಿಲ್ಲ. ಅರ್ಥ ಆಯ್ತಾ? ಇದು ಜ್ಞಾನ ಮುದ್ರೆ, ಯೋಗ ಮುದ್ರೆ, ಸಿಂಹ ಮುದ್ರೆ, ಅರ್ಥ ಆಯ್ತಲ್ಲ? ಚಿನ್ ಮುದ್ರೆ, ಸಾವಿರ ರೀತಿಯಲ್ಲಿ ಹೇಳಿದ್ದಾರೆ. ಈ ಮುದ್ರೆ ಉಂಟಲ್ವ, ಈ ಸ್ಥಿತಿ ಅಂಥವರಿಗೆ ಒಳ್ಳೆಯದು. ಅದೆಷ್ಟೋ ಕೋಟಿಯಲ್ಲಿ ಸಿಗುವುದು. ಗುರು ಅಷ್ಟು ಕೋಟಿ ಭಕ್ತರಲ್ಲಿ ಹುಡುಕುವುದು ಒಬ್ಬನನ್ನು. ಆಗ ಒಬ್ಬ ಸಿಗಬೇಕಾದ್ರೆ ಅವರು ಅಷ್ಟು ಕೋಟಿ ಜರ್ನಿ ಮಾಡಬೇಕು.
ಆದ ಕಾರಣ ಗುರುವಿನ ಹತ್ರ ಭಕ್ತರು ಬರುದು, ಆದ ಕಾರಣ ಗುರುವಿನ ಹತ್ರ ಶಿಷ್ಯಂದರು ಬರುದು. ಅದೆಷ್ಟೋ ಶಿಷ್ಯಂದ್ರು ಇರ್ತಾರೆ. ಆದರೆ ನಾನು ಅಂತೇಳಿ ಬಂದು ಬಿಟ್ಟರೆ ಉಂಟಲ್ಲ, ಈ ಸ್ವಾರ್ಥ ಬಂದು ಬಿಟ್ಟರೆ ಅಲ್ಲೆಲ್ಲವೂ ಮುಗೀತು. ಗುರು ಎಂಬುದು ಅರುಳ್ ಪರಂ ಜ್ಯೋತಿ, ಅದು ಎಲ್ಲರಿಗೂ ಪ್ರಕಾಶವಾಗಿರುವಂಥದ್ದು. ಅದರ ಬೆಳಕು ಎಲ್ಲರಿಗೂ ಬೇಕು. ಅರ್ಥ ಆಯ್ತಾ?
ಹಾಂ.
ಗುರುವಿನ ಬೆಳಕು ಎಲ್ಲರಿಗೂ ಬೇಕು. ಜ್ಯೋತಿಯನ್ನು ಮುಟ್ಟಿದ್ರೆ ಏನಾಗ್ತದೆ?
ಅದು ಭಸ್ಮ ಆಗುತ್ತದೆ.
ಜ್ಯೋತಿಯನ್ನು ಮುಟ್ಟಿದ್ರೆ ಭಸ್ಮ ಆಗಬೇಕು. ಭಸ್ಮ ಆದರೆ ಮುಗಿಯಿತು.
ಹಾಂ.
ಕೈ ಸುಟ್ಟುಕೊಂಡ್ರೆ, ಮೈ ಸುಟ್ಟುಕೊಂಡ್ರೆ ಏನಾಗ್ಬೋದು? ಆ ಕಡೆ ಬಲ್ಲ ಈ ಕಡೆ ಬಲ್ಲ ಅಂತ ಆಗ್ಬೋದು.
ಹೌದು.
ನೋವು ನೋವೇ ಅಲ್ವಾ?
ನೋವು.
ಆ ನೋವಾಗೋದು ಹೇಗೆ ಗೊತ್ತುಂಟ? ನಾನು ಎಂಬ ಸ್ವಾರ್ಥದಿಂದ. ಆ ನಾನು ಎಂಬುದು ಎಲ್ಲಿವರೆಗೆ ಉಂಟು ಅಲ್ಲಿವರೆಗೆ ಗುರುವನ್ನು ನೋಡಲಿಕ್ಕಾಗೋದಿಲ್ಲ, ಗುರುವನ್ನು ಅರ್ಥ ಮಾಡಿಕೊಳ್ಳಿಕ್ಕಾಗೋದಿಲ್ಲ. ಗುರುವಿನ ಬಗ್ಗೆ ಸಾವಿರ ರೀತಿಯಲ್ಲಿ ಹೇಳಿದ್ದಾರೆ, ವಿವರಣೆ ಮಾಡಿದ್ದಾರೆ. ಇಲ್ಲಿ ಗುರು ಅಂದರೆ ಏನು ಅಂತ ತಿಳ್ಕೊಳ್ಬೇಕು ಅಂತ ಆದರೆ, ಆ ಗುರುವಿನ ಸ್ಥಿತಿಗೆ ನೀವು ಬಂದು ಮುಟ್ಟಬೇಕು ಅಂತ ಆದರೆ, ಆ ಗುರುವಿನ ಹತ್ರ ಶರಣಾಗತಿ ಆಗಬೇಕು ಅಂತ ಆದರೆ, ಆ ಗುರುವೇ ಸರ್ವಸ್ವ ಅಂತ ಆಗಬೇಕು ಅಂತ ಆದರೆ, ನೀವು ಎಲ್ಲವನ್ನು ಬಿಡಬೇಕಾಗ್ತದೆ, ಪ್ರತಿಯೊಂದು ವಿಚಾರವನ್ನು ಬಿಡಬೇಕಾಗ್ತದೆ. ಅದು ಕೋಟ್ಯಾಧಿಪತಿಯನ್ನು ಭಿಕ್ಷುಕನನ್ನಾಗಿ ಮಾಡಿಬಿಡ್ತದೆ ಗುರು ಎಂಬ ಸ್ಥಿತಿ. ಅಹಂಕಾರ ಎಂಬುದು ಅಳಿದು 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 ಓಂಕಾರಕ್ಕೆ ಹೋಗಿ ಮುಟ್ಟುವಲ್ಲಿವರೆಗೆ ಗುರು ಎಂಬ ಸ್ಥಿತಿ ಬಿಡುವುದಿಲ್ಲ. ಆದ ಕಾರಣ ಹೇಳೋದು, ಗುರುವಿನ ದರ್ಶನ ಮಾಡುವಾಗಾದರೂ ಸರಿ, ಗುರುವಿನ ಸೇವೆ ಮಾಡುವಾಗಾದರೂ ಸರಿ, ಗುರುವಿನ ಹತ್ರ ಒಂದು ಮಾತನಾಡುವಾಗಾದರೂ ಸರಿ, ಯಾವುದೇ ವಿಚಾರ ಮಾಡುವಾಗಾದರೂ ಸರಿ, ಬಹಳ ಎಚ್ಚರಿಕೆ ಇರಬೇಕು. ಅರ್ಥ ಆಗ್ತದೆ?
ಹೌದು.
ಆ ಗುರು ಎಂಬ ಚೈತನ್ಯ ಅದು ದೇಹದಲ್ಲಿ ಇಲ್ಲ. ಗುರು ಎಂಬ ಚೈತನ್ಯ ದೇಹದಲ್ಲಿಲ್ಲ. ಎಲ್ಲ ಭಕ್ತಾದಿಗಳು ನೋಡುವುದು ದೇಹವನ್ನು. ಸೊ ದೇಹದಲ್ಲಿ ಗುರು ಎಂಬ ಚೈತನ್ಯ ಇಲ್ಲ. ಗುರು ಎಂಬ ಚೈತನ್ಯ ಬ್ರಹ್ಮಾಂಡ ಪರಿಪೂರ್ಣವಾಗಿ ವ್ಯಾಪಿಸಿರುವ ಚೈತನ್ಯ. ಗುರು ಒಬ್ಬರಿಗೆ ಸ್ವಂತವಾದವರಲ್ಲ. ಗುರು ನನಗೆ ಸ್ವಂತ ಅಂತ ಹೇಳಿದರೆ ಉಂಟಲ್ವ, ಚಾನ್ಸೇ ಇಲ್ಲ. ಗುರು ಅರುಳ್ ಪರಂ ಜ್ಯೋತಿ. ಅದು ಆ ಅರುಳ್ ಪರಂ ಜ್ಯೋತಿ ಉಂಟಲ್ವ, ಅದು ಎಲ್ಲರಿಗೂ ಬೇಕಾದ್ದು ಅಂತೇಳುವ ಒಂದು ಭಾವನೆ, ಒಬ್ಬ ಸತ್ಯ ಸ್ಥಿತಿ ಯಾರ ಒಳಗೆ ಬರ್ತದೋ ಅವನಿಗೆ ಗುರು ಒಲಿಲಿಕ್ಕೆ ಸಾಧ್ಯ. ಸಿಕ್ಕುದು ಸಿಕ್ಕೇ ಸಿಗ್ತದೆ ಅವರವರ ಅಂತರಾತ್ಮಕ್ಕೆ ತಕ್ಕವಾಗಿ. ಒಂದು ಶಾಲೆಯಲ್ಲಿ ಮಾಸ್ಟ್ರು ಪಾಠ ಮಾಡಿದರೆ, ಒಂದು 20 ಜನ ಸ್ಟೂಡೆಂಟ್ ಇದ್ದರೆ ಒಬ್ಬ ಮಾತ್ರ ರ್ಯಾಂಕ್ ಬರ್ತಾನಲ್ವ?
ಹೌದು.
ಹೌದು.
ಆಗ ಮಾಸ್ಟ್ರಿಗೆ ಖುಷಿ ಆಗ್ತದೆ.
ಹೌದು.
ಅಲ್ವಾ?
ಹೌದು.
ಹಾಂ, ಪರವಾಗಿಲ್ಲ, ನನ್ನ ಸ್ಟೂಡೆಂಟ್ ಒಂದು ರ್ಯಾಂಕ್ ಬಂದು ಬಿಟ್ಟ, ಫಸ್ಟ್ ರ್ಯಾಂಕ್ ಬಂದ ಅಂತೇಳಿ, ನಾನು ಹೇಳಿದ ಪಾಠವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ ಅಂತೇಳಿ.
ಹಾಂ.
ಬಾಕಿ ಹುಡುಗರ ಹತ್ರ ಪ್ರೀತಿ ಇಲ್ವಾ?
ಇರುತ್ತೆ.
ಖಂಡಿತವಾಗಿರ್ತದೆ. ಅವರವರು ಪಡ್ಕೊಂಡು ಬಂದದ್ದು ಎಷ್ಟು ಅಷ್ಟಷ್ಟಕ್ಕೆ ಸೀಮಿತವಾಗಿರ್ತದೆ. ಆದ ಕಾರಣ ಹೇಳುವುದು, ಈ ಭಾರತ ದೇಶದಲ್ಲಿ ಆದರೂ ಸರಿ, ಈ ಪ್ರಪಂಚದಲ್ಲಿ ಆದರೂ ಸರಿ, ಬಂದ ಗುರುಗಳೆಲ್ಲ ಹೋಗುವಾಗ ನೊಂದುಕೊಂಡೇ ಹೋಗಿದ್ದಾರೆ ಹೊರತು ಸಂತೋಷದಲ್ಲಿ ಯಾರು ಹೋಗಲಿಲ್ಲ. ಈ ಭಕ್ತರು, ಈ ಶಿಷ್ಯಂದರು ಸಂತೋಷವಾಗಿ ಇಟ್ಟುಕೊಳ್ಳೇ ಇಲ್ಲ ಗುರುವನ್ನು. ಪ್ರಪಂಚಕ್ಕೆ ಸಾವಿರ ರೀತಿಯಲ್ಲಿ ಉದಾಹರಣೆ ಕೊಡಬಹುದು ಪ್ರಪಂಚಕ್ಕೆ, ಅರ್ಥ ಆಯ್ತಾ?
ಹಾಂ. ಹಾಂ.
ಆದರೆ ಸತ್ಯ ವಿಚಾರ ಬೇರೆ. ನೀನು ಹೇಳ್ಬೋದು, ನಾನು ಆ ರೀತಿ ಸೇವೆ ಮಾಡಿದೆ, ಈ ರೀತಿ ಸೇವೆ ಮಾಡಿದೆ, ಹಗಲು ರಾತ್ರಿ ಸೇವೆ ಮಾಡಿದೆ, ಹಾಗೆ ಮಾಡಿದೆ, ಹೀಗೆ ಮಾಡಿದೆ ಅಂತ.
ಅದು ಬರುತ್ತೆ ಗುರು.
ಅದು ಬರಬಾರ್ದು. ಅದು ನಾನು ಅಂತೇಳಿ ಬಂದು ಹೋಯ್ತು,
ಹಾಂ.
ಅದು ಬರಬಾರ್ದು. ಎಕ್ಸ್ಪೆಕ್ಟೇಷನ್ ಇಲ್ಲದೇ ಇರಬೇಕು. ಒಂದು ಗುರುವಿನ ಹತ್ರ ಆಶೀರ್ವಾದ ಕೂಡ ಪಡ್ಕೊಳ್ಬಾರ್ದು.
ಹಾಂ.
ನಿನ್ನ ಸೇವೆ ನೋಡಿ ಅವರೇ ಮನಪೂರ್ವಕವಾಗಿ ಕೊಡ್ತಾರೆ ಆಶೀರ್ವಾದ. ನನಗೆ ಆಶೀರ್ವಾದ ಕೊಡಿ, ನನಗೆ ಆಶೀರ್ವಾದ ಮಾಡಿ, ಇದೆಲ್ಲ ಅಜ್ಞಾನಿಗಳು ಮಾತಾಡುವ ವಿಚಾರ. ನಿಜವಾದ ಗುರುಭಕ್ತನಾದವನು, ನಿಜವಾದ ಶಿಷ್ಯನಾದವನು ಇದನ್ನು ಕೇಳುವುದೇ ಇಲ್ಲ. ಅವನೇನು ಅನಿಸ್ತಾನೆ ಗೊತ್ತುಂಟಾ? ಅವನಿಗೇನು ಅನಿಸ್ತದೆ ಗೊತ್ತುಂಟಾ? ಆ ಗುರುವೇ ನಾನಾಗಬೇಕು ಅಂತ ಅನಿಸ್ತದೆ. ಆ ಗುರು ಮಾಡುವ ಎಲ್ಲ ಕೆಲಸಗಳು ನಾನು ಮಾಡಬೇಕು. ಆ ಗುರು ಹೇಗೆ ಇದ್ದರೆ ಹಾಗೆಯೇ ನಾನಿರಬೇಕು. ಆ ಗುರುವೇ ನನ್ನೊಳಗೆ ಬಂದು ಬಿಡಬೇಕು. ನಾವು ಏನನ್ನೂ ಕೇಳುವುದಿಲ್ಲ. ಅವನ ಸೇವೆ ಅಷ್ಟು ಪರಿಪೂರ್ಣವಾಗಿ, ಅಷ್ಟು ಪಕ್ವವಾಗಿ, ಕ್ಷಣ ಕ್ಷಣ ಕೂಡ ಪ್ರಕೃತಿಗೆ ಅದು ಟಚ್ ಆಗ್ತಾ ಇರ್ತದೆ. ಕ್ಷಣ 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 ಕೂಡ, ಆ ಕ್ಷಣ ಕ್ಷಣ ಕೂಡ ಪ್ರಕೃತಿಗೆ ಟಚ್ ಆಗ್ತಾ ಟಚ್ ಆಗ್ತಾ ಹೋಗುವಾಗ ಅವನು ಈ ಭೌತಿಕ ಪ್ರಪಂಚದಿಂದ ದೂರ ಆಗ್ತಾ ಹೋಗ್ತಾನೆ. ಅವನಿಗೆ ಏನೂ ಕಾಣೋದಿಲ್ಲ. ಮತ್ತೆ ಮತ್ತೆ ಅವನು ಯಾರು ಅಂತಲೇ ಗೊತ್ತಿಲ್ಲ. ಅವನನ್ನೇ ಅವನು ಕಳೆದುಕೊಳ್ತಾನೆ. ಅವನನ್ನೇ ಅವನು ಕಳೆದುಕೊಳ್ಳುವಾಗ ಅವನೊಳಗೆ ಗುರುವಿನ ಚೈತನ್ಯ ಬಂದು ಕೂತ್ಕೊಳ್ತದೆ. ಒಂದು ಗುರು ಅಂದರೆ ಏನು ಅಂತ ತಿಳಿದುಕೊಳ್ಳಬೇಕಾದ್ರೆ ನೀವು ಗುರು ಆಗಬೇಕು. ನೀವು ಗುರು ಆದರೆ ಮಾತ್ರ ಸಾಧ್ಯ. ನೀವು ಗುರು ಆಗಬೇಕು ಅಂದರೆ ಇಷ್ಟು ವಿಷಯನ ನೀವು ದಾಟಿ ಬರಬೇಕು. ಅದು ನಿಮ್ಮ ವಿಧಿಯಲ್ಲಿದ್ದರೆ ಮಾತ್ರ. ನಿಮ್ಮ ವಿಧಿಯಲ್ಲಿ ಅದು ಇಲ್ಲವಾ, ಚಾನ್ಸೇ ಇಲ್ಲ. ನೀವು ಏನು ಮಾಡಿದರೂ ಸಾಧ್ಯ ಇಲ್ಲ. ಇನ್ನು ಕೆಲವರಿಗೆ ಋಣಕ್ಕೆ ಸಂಬಂಧಪಟ್ಟು, ಕರ್ಮಕ್ಕೆ ಸಂಬಂಧಪಟ್ಟು ಕೆಲವು ಸಮಯದಲ್ಲೆಲ್ಲ ಗುರುವಿನ ಸೇವೆ ಸಿಗ್ತದೆ. ಅದು ಅವರ ಪುಣ್ಯ.
ಅರ್ಥ ಆಗ್ತದ?
ಹೌದು.
ದೇವಸ್ಥಾನಕ್ಕೆ ಎಲ್ಲರೂ ಹೋಗ್ತಾರಲ್ಲ, ದೇವಸ್ಥಾನಕ್ಕೆ
ಹೌದು.
ಕೋಟ್ಯಾನು ಕೋಟಿ ಭಕ್ತರು ಹೋಗ್ತಾರಲ್ಲ.
ಹೌದು.
ಶಬರಿಮಲೆಗೆ,
ಹೌದು. ಹೌದು.
ತಿರುಪತಿಗೆ, ಮಂತ್ರಾಲಯಕ್ಕೆ, ಶಿರಡಿಗೆ, ಅನೇಕ ಪುಣ್ಯಕ್ಷೇತ್ರಗಳಿಗೆ ಕೋಟ್ಯಾನು ಕೋಟಿ ಭಕ್ತರು ಹೋಗ್ತಾರೆ ದೇವರನ್ನು ನೋಡಲಿಕ್ಕೆ. ದೇವರ ಹತ್ರ ಹೋಗಿ ಕೇಳ್ತಾರ? ದೇವರ ಹತ್ರ ಹೋಗಿ ಮಾತಾಡ್ಲಿಕ್ಕೆ ಆಗ್ತದ? ಅಲ್ಲ, ದೇವರು ಯಾರನ್ನಂತ ಚಾಯ್ಸ್ ಮಾಡ್ತಾರೆ?
ಇಲ್ಲ.
ಯಾರು ಪರಮಶ್ರೇಷ್ಠ ಭಕ್ತ ಅಂತ ಚಾಯ್ಸ್ ಮಾಡ್ತಾರೆ? ಇಷ್ಟು ಕೋಟಿಯಲ್ಲಿ ಇವನೇ ಪರಮಶ್ರೇಷ್ಠ ಭಕ್ತ ಅಂತ ಹೇಳಿದರೆ ಅಲ್ಲಿ ಇದ್ದವರಿಗೆ ಬಾಕಿ ಇದ್ದವರಿಗೆಲ್ಲ ಅನಿಸ್ತದಲ್ವ, ಓ ನಾವು ಸಹ ಕಷ್ಟ ಬಂದಿದ್ದೇವೆ, ನಮ್ಮನ್ನು ದೇವರು ಪರಮಶ್ರೇಷ್ಠ ಭಕ್ತ ಅಂತ ಹೇಳಲಿಲ್ಲ, ಪರಮಶ್ರೇಷ್ಠ ಶಿಷ್ಯ ಅಂತ ಹೇಳಲಿಲ್ಲ ಅಂತೇಳಿ ವಿಷಯ ಬಂದೇ ಬರ್ತದಲ್ವ?
ಬರುತ್ತೆ. ಬರುತ್ತೆ. ಬಂದೇ.
ದೇವರು ಒಂದು ವೇಳೆ ಮಾತಾಡೋದಾದ್ರೆ ದೇವಸ್ಥಾನಕ್ಕೆ ಹೋಗೋರು ಎಷ್ಟು ಜನ ಅಂತ ಕೇಳುದು ನಾನು. ದೇವಸ್ಥಾನಕ್ಕೆ ಹೋಗಿ ನಿಮಗೆ ಗಂಟೆಗಟ್ಟಲೆ ದಿನಗಟ್ಟಲೆ ಕ್ಯೂ ನಿಲ್ಲಿಕ್ಕೆ ಆಗ್ತದೆ. ಒಂದು ಗುರುವಿನ ಹತ್ರ ಬಂದು ಒಂದು ದಿನ ನಿಮಗೆ ಕಾದು ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಒಂದು ದಿನ ಅಲ್ವಾ? ಓ ನಮ್ಮನ್ನು ಕರೀಲಿಲ್ಲ, ನಮ್ಮನ್ನು ಇನ್ಸಲ್ಟ್ ಮಾಡಿದರು, ನಮ್ಮನ್ನು ದೂರ ಮಾಡಿದರು. ದೇವಸ್ಥಾನದಲ್ಲಿ ಹೋಗಿ ಹೋಗಿ ಹೇಳಿ, ತಿರುಪತಿ ವೆಂಕಟರಮಣ ಹತ್ರ ಹೋಗಿ ಹೇಳಿ, ಧರ್ಮಸ್ಥಳ ಮಂಜುನಾಥ ಹತ್ರ ಹೋಗಿ ಹೇಳಿ, ಯಾಕೆ ನೀನು ನನ್ನನ್ನು ಕರೀಲಿಲ್ಲ, ನನ್ನನ್ನು ಯಾಕೆ ಇಷ್ಟು ಕ್ಯೂ ಅಲ್ಲಿ ನಿಲ್ಲಿಸಿದ್ದಿ ಅಂತೇಳಿ ಮಾತಾಡಲಿ ಅವ. ಆಗ ನಿಮಗೆ ನೀವೇ ಸಮಾಧಾನ ಮಾಡಿಕೊಳ್ತೀರಲ್ಲ, ಆ ದೇವಸ್ಥಾನಪ್ಪ ಇದು, ಇದು ಹೀಗೆ ಇರಬೇಕು, ಈ ರೀತಿ ಇರಬೇಕು, ಇಲ್ಲಿ ಕಟ್ಟುಪಾಡು ಹೀಗೆ, ಇಲ್ಲಿ ಕ್ರಮಗಳು ಹೀಗೆ ಅಂತೇಳಿ.
ಹೌದು.
ಅಲ್ವಾ?
ಹೌದು.
ಸತ್ಯ ಅಲ್ವಾ?
ಹೌದು.
ಅಲ್ಲಿ ಒಪ್ಪಿಕೊಳ್ಳಿಕ್ಕಾಗ್ತದೆ. ಕಾರಣ ಏನು? ಅದು ಕಣ್ಣಿಗೆ ಕಾಣೋದಿಲ್ಲ. ಗುರು ಕಣ್ಣಿಗೆ ಕಾಣುವಾಗ ಸಾವಿರ ರೀತಿಯ ಪ್ರಶ್ನೆಗಳು, ಸಾವಿರ ರೀತಿಯ ವಿಚಾರಗಳು ಅಲ್ವಾ?
ಹೌದು.
ಕಾರಣ ಏನು? ಅವರು ಜೀವಂತವಾಗಿದ್ದಾರೆ, ಮಾತಾಡ್ತಾರೆ, ನಮ್ಮ ಹಾಗೆ ಇದ್ದಾರೆ, ನಾವು ಏನು ಹೇಳಿದ್ರು ನಡೀತದೆ ಅಂತೇಳಿ. ಸತ್ಯವಂತ ಗುರುಗಳಿದು ಯಾವುದನ್ನು ತಲೆಗೆ ಹಾಕೊಳ್ಳೋದಿಲ್ಲ. ನಿನ್ನ ಕರ್ಮದಲ್ಲಿ ಏನಿತ್ತು, ನಿನ್ನ ಋಣದಲ್ಲಿ ಏನಿತ್ತು, ಇಷ್ಟು ಸಮಯ ನೀನು ಸೇವೆ ಮಾಡಬೇಕು ಅಂತಿತ್ತು, ಇಷ್ಟು ಸಮಯ ನೀನು ಸೇವೆ ಮಾಡಿದ್ದಿ, ನೀನು ಸಂತೋಷವಾಗಿರು, ಹೋಗ್ತಾನೆ ಇರು ಅಂತ ಹೇಳ್ತಾರೆ. ಅಲ್ಲಿ ಬೇಕು ಅಂತ ಹೇಳಬೇಡ. ಈ ಪ್ರಪಂಚ ಯಾವತ್ತೂ ಮುಂದೆ ಹೋಗುದು, ಬಿಟ್ಟು ಮುಂದೆ ಹೋಗುದು. ಒಂದನೇ ಕ್ಲಾಸ್ ಕಲಿತು ಎರಡನೇ ಕ್ಲಾಸಿಗೆ ಹೋಗುದು, ಎರಡನೇ ಕ್ಲಾಸ್ ಕಲಿತು ಒಂದನೇ ಕ್ಲಾಸಿಗೆ ಬರಲಿಕ್ಕಿಲ್ಲ ಅಲ್ವಾ?
ಹೌದು.
ಎರಡನೇ ಕ್ಲಾಸ್ ಕಲಿತು ಮೂರನೇ ಕ್ಲಾಸಿಗೆ ಹೋಗುದು, ಮೂರನೇ ಕ್ಲಾಸ್ ಕಲಿತು ನಾಲ್ಕನೇ ಕ್ಲಾಸಿಗೆ, ಒಂದನ್ನು ಕಲಿತ ನಂತರ ಅದನ್ನು ಬಿಟ್ಟು ಮುಂದೆ ಹೋಗ್ಲಿಕ್ಕೆ ಹೇಳಿಕೊಡುದು ಅಲ್ವಾ? ಹಾಗೆ ಗುರುವಿನ ಸೇವೆಯನ್ನು ಮಾಡಿ ಸಿಕ್ಕಿದಷ್ಟು ಸಮಯದಲ್ಲಿ ಎಷ್ಟು ಸೇವೆ ಮಾಡಲಿಕ್ಕಾಗ್ತದೆ, ನಮಗೆ ಯಾವಾಗೆಲ್ಲ ಸಿಗ್ತಾರೆ ಆ ಸಮಯದಲ್ಲಿ ಕೂಡಿದಷ್ಟು ಸೇವೆಯನ್ನು ಮಾಡಿ ಜೀವನದಲ್ಲಿ ಮುಂದೆ ಹೋಗ್ತಾ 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 ಮನುಷ್ಯ ಜನ್ಮದಲ್ಲೇ ಮುಂದೆ ಹೋಗಬೇಕು. ಈ ಜನ್ಮವೇ ಮುಂದೆ ಹೋಗಬೇಕು, ಪವಿತ್ರವಾಗಬೇಕು.
ಈ ಜನ್ಮ ಅಷ್ಟು ಪವಿತ್ರ ಆದರೆ ಮಾತ್ರ ಆ ಗುರುವಿನ ಸತ್ಯವನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ. ಆ ಆತ್ಮವನ್ನು ಶುದ್ಧ ಮಾಡ್ತಾರೆ, ಮನಸ್ಸನ್ನು ತೊಳಿತಾ ಇರ್ತಾರೆ, ನಿನ್ನ ಕಲ್ಮಶವನ್ನು ನಿನ್ನಿಂದಲೇ ತೆಗೀತಾರೆ. ಅರ್ಥ ಆಗ್ತಾ ಹೇಳೋದು?
ಹೌದು ಗುರುದೇವ.
ಕಾಮದಲ್ಲಿ ಇದ್ದವನಿಗೆ ಕಾಮದಲ್ಲೇ ಪಾಠ, ಮತ್ಸರದಲ್ಲಿ ಇದ್ದವನಿಗೆ ಮತ್ಸರದಲ್ಲೇ ಪಾಠ, ದ್ವೇಷದಲ್ಲಿ ಇದ್ದವನಿಗೆ ದ್ವೇಷದಲ್ಲೇ ಪಾಠ, ಮದದಲ್ಲಿ ಇದ್ದವನಿಗೆ ಮದದಲ್ಲೇ ಪಾಠ. ಈ ಆರು ಗುಣಗಳು ಇಲ್ಲದೆ ಈ ಪ್ರಪಂಚದಲ್ಲಿ ಯಾವುದೂ ನಡೆಯುವುದಿಲ್ಲ. ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮಾತ್ಸರ್ಯ ಎಂಬ ಈ ಆರು ಗುಣಗಳು ಇಲ್ಲದೆ ಈ ಪ್ರಪಂಚದಲ್ಲಿ ಯಾವುದೂ ನಡೆಯುವುದಿಲ್ಲ. ಈ ಆರು ಗುಣಗಳಿಗೆ ತಕ್ಕವಾಗಿ ಮನುಷ್ಯನ ಎಲ್ಲ ವಿಚಾರಗಳು ನಡೆಯುವುದು. ಮಾತಾದರೂ ಸರಿ, ದೃಷ್ಟಿಯಾದರೂ ಸರಿ, ಶ್ರವಣ ಆದರೂ ಸರಿ, ಕೆಲಸ ಆದರೂ ಸರಿ, ಯಾವುದೇ ವಿಷಯ ಆದರೂ ಸರಿ, ಈ ಆರು ಗುಣಗಳಿಗೆ ಸಂಬಂಧಪಟ್ಟ ಆಗುವುದು. ಈ ಆರು ಗುಣಗಳು ಎಂಬುದು ಎಷ್ಟು ಶಕ್ತಿಯುತವಾದ ಗುಣ, ಎಷ್ಟು ಶಕ್ತಿ ಉಂಟು ಅದಕ್ಕೆ, ಎಷ್ಟು ಪವರ್ ಉಂಟು. ಕಾಮಕ್ಕೆ ಎಷ್ಟು ಪವರ್ ಉಂಟು, ದ್ವೇಷಕ್ಕೆ ಎಷ್ಟು ಪವರ್ ಉಂಟು, ಮತ್ಸರಕ್ಕೆ ಎಷ್ಟು ಪವರ್ ಉಂಟು ಅಲ್ವಾ?
ಹೌದು ಗುರುದೇವ.
ಕ್ರೋಧಕ್ಕೆ ಎಷ್ಟು ಪವರ್ ಉಂಟು, ಎಲ್ಲದಕ್ಕೂ ಪವರ್ ಉಂಟು ಅಲ್ವಾ? ಭಯಂಕರ ಪವರ್, ಅದು ಏನು ಬೇಕಾದ್ರೂ ಮಾಡ್ಬೋದು. ಈ ಆರು ಗುಣಗಳು ಒಂದಾದರೆ ಯಾವ ಪವರ್, ಯಾವ ಶಕ್ತಿ ಅದು? ಆರು ಗುಣಗಳು ಒಂದಾಗ್ತದೆ. ಆರು ಗುಣಗಳಲ್ಲಿ ಯಾವ ಕೆಲಸಗಳು ಮಾಡುವುದಿಲ್ಲ, ಅದನ್ನು ದಾಟಿದ ಒಂದು ಕೆಲಸ ಮಾಡ್ತದೆ. ಪ್ರಕೃತಿಗೆ ಸಂಬಂಧಪಟ್ಟು ಯಾವುದೇ ಭೇದ ಭಾವ ಇಲ್ಲದೆ, ಪಂಚಭೂತಗಳು ಹೇಗೆ ಆ ರೀತಿ, ಪಂಚಭೂತಗಳಿಗೆ ಯಾವುದೇ ಭೇದ ಭಾವಗಳಿಲ್ಲ, ಭಗವಂತನಿಗೆ ಯಾವುದೇ ಭೇದ ಭಾವಗಳಿಲ್ಲ. ಅದೇ ರೀತಿ ಗುರುವಿಗೆ ಯಾವುದೇ ಭೇದ ಭಾವಗಳಿಲ್ಲ. ಈ ಭೇದ ಭಾವಗಳು ಮಾಡೋದು ಯಾರು? ಭಕ್ತರು. ಈ ಭೇದ ಭಾವಗಳು ಮಾಡೋದು ಯಾರು? ಶಿಷ್ಯಂದಿರು. ಗುರು ಭೇದ ಭಾವ ಮಾಡಲಿಲ್ಲ, ಗುರು ಭೇದ ಭಾವ ಮಾಡುವುದೂ ಇಲ್ಲ. ಎಲ್ಲರಲ್ಲಿ ಒಂದಾಗಿರ್ತಾರೆ. ನೀನು ಹೇಗೆ ಆಗಿರ್ತಾರೆ? ಕನ್ನಡಿ ಆಗಿರ್ತಾರೆ. ನೀನು ಕನ್ನಡಿ ಆಗು. ನೀನು ಕನ್ನಡಿಯಾದರೆ ನಿನ್ನನ್ನು ನಿಂಗೆ ನೋಡಿಕೊಳ್ಬೋದು, ಅಷ್ಟು ಶುದ್ಧವಾಗು. ಗುರು ಏನು ಹೇಳ್ತಾರೆ? ನಾನು ಹೇಗಿದ್ದೇನೆ ಹಾಗೆ ಆಗಿಬಿಡಪ್ಪ ಅಂತ ಹೇಳ್ತಾರೆ ಅಲ್ವಾ?
ಹೌದು ಗುರುದೇವ.
ಸತ್ಯವಂತ ಗುರುವಿನ ಹತ್ರ ಅಷ್ಟು ಸುಲಭದಲ್ಲಿ ಸೇವೆ ಮಾಡಲಿಕ್ಕೆ ಆಗುವುದಿಲ್ಲ. ಅಂಥ ಗುರುವಿನ ಹತ್ರ ಒಬ್ಬ ಸೇವೆ ಮಾಡಿದ ಅಂತ ಹೇಳಿದರೆ ಅವ ಸಾಕ್ಷಾತ್ ಪರಬ್ರಹ್ಮ ಸ್ವರೂಪಿ ಆಗ್ತಾನೆ ಖಂಡಿತವಾಗಿ. ಒಟ್ಟಿನಲ್ಲಿ ಹೇಳುವುದಂದರೆ ಗುರು ಅಂತ ಹೇಳಿದ್ರೆ ಜ್ಯೋತಿ ಸ್ವರೂಪ.
ಅರ್ಥ ಆಯ್ತಾ? ಅದನ್ನು ನೀನು ಯಾವ ರೀತಿ ಇಟ್ಟುಕೊಳ್ತೀಯ ಆ ಜ್ಯೋತಿಯನ್ನು, ಅದೇ ರೀತಿ ನಿಮಗೆ ಅದು ಬೆಳಕು ತೋರಿಸ್ತದೆ. ಈ ಜ್ಯೋತಿಯೇ ನನಗೆ ಬೇಕು ಅಂತೇಳಿ ಕೈ ಹಾಕಲಿಕ್ಕೆ ಹೋದರೆ ಅದು ಬಹಳ ಕಷ್ಟದ ವಿಚಾರ, ಅದು ಆಗುವ ವಿಷಯ ಅಲ್ಲ. ಆದ ಕಾರಣ ಗುರುವನ್ನು ಸರ್ವಂತರ್ಯಾಮಿ ಅಂತ ಹೇಳಿದರು, ಭಗವಂತನನ್ನು ಸರ್ವಂತರ್ಯಾಮಿ ಅಂತ ಹೇಳಿದರು. ಆ ಭಗವಂತ ಅಂತ ಹೇಳುವ ಶಕ್ತಿ ಭೂಮಿಗೆ ಬರಬೇಕು ಅಂತ ಹೇಳಿದರೆ ಅದು ಮನುಷ್ಯ ರೂಪದಲ್ಲಿ ಗುರುವೇ ಆಗಿರಬೇಕು, ಬೇರೆ ಯಾರೂ ಆಗಲಿಕ್ಕೆ ಸಾಧ್ಯ ಅಲ್ಲ. ಅರ್ಥ ಆಯ್ತಾ?
ಅರ್ಥ ಆಯ್ತು.
ಹಾಗೆ ಗುರು ಅಂದರೆ ಏನು? ಸಾಕ್ಷಾತ್ ಭಗವಾನ್, ಸಾಕ್ಷಾತ್ ಭಗವಂತ,
ಭಗವಂತ ಸಾಕ್ಷಾತ್ ಭಗವಂತ ಜ್ಯೋತಿ ಸ್ವರೂಪ.
ಜ್ಯೋತಿ ಸ್ವರೂಪ.
ಹಾಗಾದ್ರೆ ಗುರುದೇವ, ಈಗ ಗುರುದೇವ್ರ ಸೇವೆ ಮಾಡೋಕ್ಕೆ ಹತ್ರದಲ್ಲಿ ಶಿಷ್ಯಂದಿರಿರ್ತಾರೆ, ಶಿಷ್ಯಂದಿರಿಂದ ಸ್ವಲ್ಪ ಭಕ್ತರಿರ್ತಾರೆ.
ಹಾಂ ಹಾಂ ಹ್ಞೂ
ಈಗ ಹೊರಗೆ ಮೊದಲು ಗುರುದೇವರ ದರ್ಶನಕ್ಕೆ ಅಂತ ಬರೋರು, ಇಲ್ಲ ಗುರುದೇವ್ರ ಹುಡ್ಕಾಡ್ತಲಿರೋರು, ಗುರುದೇವ್ರ ಬಗ್ಗೆ ಗೊತ್ತಿಲ್ಲದೆ ಇರೋರು ಎಲ್ಲೋ ಅವ್ರು ಇರ್ತಾರೆ.
ಹ್ಞೂ ಹ್ಞೂ
ಯಾರೋ ಒಬ್ರು ಹೇಳ್ತಾರೆ ಇಲ್ಲಿದ್ದಾರೆ ಗುರುದೇವರು ಹಾಗೆ ಹೀಗೆ ಅಂತ, ಇಲ್ಲ ಎಲ್ಲೋ ನೋಡಿ ತಿಳ್ಕೊಂಡು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮೊದಲು ಬಂದಾಗ ಕಾಣೋದು ಭಕ್ತರು.
ಹ್ಞೂ
ಆ ಭಕ್ತರ ನಡೆನುಡಿಯಿಂದ ಅವರು ಗುರುದೇವ್ರು ಹೇಗೆ ಅಂತ ಅವರು ತಿಳ್ಕೊಬೇಕಾ, ಗುರುದೇವ್ರ ಸೇವೆ ಮಾಡೇ ತಿಳ್ಕೊಬೇಕಾ?
ಹ್ಞೂ ಗುರುದೇವರ ಸೇವೆ ಮಾಡಿ ತಿಳ್ಕೊಳ್ಬೇಕು. ಇನ್ನೊಬ್ಬರ ನಡೆನುಡಿಯಿಂದ, ಇನ್ನೊಬ್ಬರ ಮಾತಿನಿಂದ ಗುರುವನ್ನು ಜಡ್ಜ್ಮೆಂಟ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.
ಯಾಕಂದ್ರೆ ಅವರು ಹತ್ರದಲ್ಲಿರ್ತಾರೆ.
ಗುರುವಿನ ಸೇವೆ ಮಾಡಿದ್ರೂ ಗುರು ಅಂದರೆ ಏನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಿನ್ನ ಒಳಗಿರೋ ನಾನು ಎಂಬುದನ್ನು ಬಿಟ್ಟು ನೀನು ಶರಣಾಗತಿಯಿಂದ ನೀನು ಸೇವೆ ಮಾಡಿದರೆ ಆ ಗುರು ಎಂಬ ಚೈತನ್ಯ, ಗುರುವಿನ ಮಹತ್ವ, ಗುರುವಿನ ಶಕ್ತಿ, ಗುರು ಅಂದರೆ ಏನು ಅಂತೇಳಿ ತಿಳಿಯುವುದು ಆಗ. ನಿನ್ನ ಅಂತರಾತ್ಮದಲ್ಲಿ ಗುರುವಿನ ವಿಚಾರ ಉದಯ ಆದರೆ ಮಾತ್ರ, ನಿನ್ನ ಅಂತರಾತ್ಮದಲ್ಲಿ ಒಂದೊಂದು ಜನ್ಮದ ಸಂಬಂಧ ಇದ್ದರೆ ಮಾತ್ರ ನಿನಗೆ ಗುರು ಸಿಗುವುದು. ಸುಮ್ಮನೆ ಸುಮ್ಮನೆ ನಿನ್ನ ಹತ್ರ ಬಂದು ಒಬ್ಬ ಹೇಳುವುದಿಲ್ಲ ಅಲ್ಲಿ ಒಂದು ಗುರುಗಳಿದ್ದಾರೆ ಅಂತೇಳಿ. ಅದು ನಿನ್ನ ಆತ್ಮಕ್ಕೆ ನೆನಪಿಸುವುದು ಯಾವುದೋ ರೀತಿಯಲ್ಲಿ, ಇನ್ನೊಂದು ರೀತಿಯಲ್ಲಿ. ಈಗಪ್ಪ ಅಲ್ಲಿ ಒಂದು ಗುರುಗಳಿದ್ದಾರೆ, ಅಲ್ಲಿ ಹೋಗಿ ಬರುವ ಅಂತೇಳಿ. ಭಕ್ತನಾಗಿ ಬಂದವ ಶಿಷ್ಯನಾಗಿ ಪರಿವರ್ತನೆ ಆಗ್ತಾನೆ, ಶಿಷ್ಯನಾಗಿ ಬಂದವ ಭಕ್ತನಾಗಿ ಪರಿವರ್ತನೆ ಆಗ್ತಾನೆ ಅಲ್ವಾ?
ಹೌದು.
ಒಬ್ಬ ಶಿಷ್ಯ ಇರ್ತಾನೆ ಜೊತೆಗೆ 24 ಗಂಟೆ, 24 ಗಂಟೆ ಜೊತೆಗೆ ಇರ್ತಾನೆ ಒಬ್ಬ ಶಿಷ್ಯ. ಎಷ್ಟೋ ವರ್ಷಗಳಿರ್ತದೆ, ಒಂದು ದಿನ ಇರುವುದಿಲ್ಲ, ಒಂದೇ ಒಂದು ದಿನ ಇರುವುದಿಲ್ಲ. ಆ ಒಂದು ದಿನದಲ್ಲಿ ಇನ್ನೊಬ್ಬ ಬಂದು ನಿಲ್ತಾನಲ್ಲ, ಮತ್ತೆ ಲೆಕ್ಕಾಚಾರ ಅವನಿಂದ ಪ್ರಾರಂಭ ಆಗ್ತದೆ. ನೀನು ಒಂದು ದಿನ ಯಾಕೆ ಬಿಟ್ಟಿ ಅಂತ ಕೇಳ್ತಾನೆ. ಆ ಒಂದು ದಿನ ಎಲ್ಲಿ ಹೋಗಿದ್ದೆ ನೀನು ಅಂತೇಳಿ. ಅಷ್ಟು ಕಠಿಣ ಗುರು ಸೇವೆ ಅಂತ ಹೇಳಿದರೆ ಅಷ್ಟು ಸುಲಭ ಅಲ್ಲ. ಆ ಒಂದು ದಿನದಲ್ಲಿ ಒಬ್ಬ ಬರ್ತಾನೆ, ಅಲ್ಲಿ ಬಂದು ನಿಂತ್ಕೊಳ್ತಾನೆ, ಅಯ್ಯೋ ಗುರುವೇ ನಿಮಗೆ ಇವತ್ತು ಯಾರು ಇಲ್ಲಲ್ಲ, ನಾನಿದ್ದೇನೆ ಅಂತೇಳಿ. ಆ ಸೇವೆ ಪವಿತ್ರವಾಗಿ ಕಂಡಿತ್ತು, ಸಂತೋಷವಾಯಿತು ಅಂತ ಹೇಳಿದರೆ ಮತ್ತೆ ಅಲ್ಲೇ ನಿಲ್ತಾರೆ.
ಸಾಯಂಕಾಲ ಹೊತ್ತಿಗೆ ಮನೆಯಲ್ಲಿ ದೀಪ ಇಡ್ಲಿಕ್ಕೆ ಹೇಳ್ತಾರೆ ಅಲ್ವಾ?
ಹೌದು.
ದೀಪ ಇಟ್ಟು ಒಂದು ಶಂಖ ಎಲ್ಲ ಊದಿ ಬಿಟ್ಟು ಒಂದು ಭಜನೆ ಎಲ್ಲ ಹೇಳ್ತಾರೆ. ಯಾಕೆ ಗೊತ್ತದು? ಸಾಯಂಕಾಲ ಹೊತ್ತಿಗೆ, ಮುಸ್ಸಂಜೆ ಹೊತ್ತಿಗೆ ಯಾವಾಗಲೂ ಆ ರೀತಿಯಾದ ಪ್ರಾರ್ಥನೆ ಮಾಡಿದರೆ, ಡೈಲಿ ಮಾಡಬೇಕು, ಬಿಡದೆ ಮಾಡಬೇಕು, ಬಿಡದೆ ಮಾಡಬೇಕು. ಯಾವುದೋ ಒಂದು ಶಕ್ತಿ ಬಂದಲ್ಲಿ ನಿಲ್ತದೆ. ಆಟೋಮೆಟಿಕಲ್ಲಿ ಒಂದು ಶಕ್ತಿ ಬಂದು ನಿತ್ಯ ನಿಲ್ತದೆ. ಯಾವಾಗಲೂ ಪೂಜೆ ಆಗ್ತದೆ, ಯಾವಾಗಲೂ ಭಜನೆ ಆಗ್ತದೆ, ಯಾವಾಗಲೂ ಅನುಷ್ಠಾನ ಆಗ್ತದೆ ಅಂತೇಳಿ. ಇದೇ ನನಗೆ ಯೋಗ್ಯವಾದ ಸ್ಥಳ, ನಾನು ಇಲ್ಲೇ ನಿಲ್ತೇನೆ ಅಂತ ಒಂದು ಶಕ್ತಿ ನಿಲ್ತದೆ ಅಲ್ವಾ?
ಹೌದು. ಹೌದು.
ಹಾಗೆ ಪ್ರತಿನಿತ್ಯ ಪ್ರತಿ ಕ್ಷಣ ಒಬ್ಬ ಗುರುವೇ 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 ಅಂತ ನೆನೆಸಬೇಕು ಅಂತ ಹೇಳಿದರೆ ಅವನಿಗೆ ಪ್ರಪಂಚದ ಯಾವುದೇ ಕಟ್ಟುಪಾಡಿರಬಾರ್ದು, ಅವನಿಂದ ಮಾತ್ರ ಸಾಧ್ಯ. ಈ ಸಂಸಾರದಲ್ಲಿದ್ದುಕೊಂಡು ಈ ಪ್ರಪಂಚದ ಎಲ್ಲ ವಿಷಯ ಸುಖದಲ್ಲಿ ಇದ್ದುಕೊಂಡಿದ್ದವನಿಗೆ ಈ ಗುರು ಎಂಬ ವಿಚಾರ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬೇಕಾಗಿ ಭಗವಂತ ಒಂದು ಕರ್ಮವನ್ನು ಋಣವನ್ನು ಮಾಡಿ ಸ್ವಲ್ಪ ಸ್ವಲ್ಪವೇ ಕಲಿತುಕೊಂಡು ಹೋಗು. ಈ ಜನ್ಮದಲ್ಲಿ ಇಷ್ಟು ಕಲಿ, ಮುಂದಿನ ಜನ್ಮದಲ್ಲಿ ಇಷ್ಟು ಕಲಿ, ಅದರ ಮುಂದಿನ ಜನ್ಮದಲ್ಲಿ ಇಷ್ಟು ಕಲಿ ಅಂತ ಹೇಳಿ ಆ ಗುರುವಿನ ಸಬ್ಜೆಕ್ಟನ್ನು, ಮನುಷ್ಯನ ಜನ್ಮದ ಸ್ಥಿತಿಯನ್ನು ಒಂದೇ ಜನ್ಮದಲ್ಲಿ ತಿಳ್ಕೊಳ್ಳಿಕ್ಕೆ ಬಿಡಲಿಲ್ಲ ಭಗವಂತ. ಅದು ಆಗುವುದೂ ಇಲ್ಲ.
ಹಾ.
ಈ ಸತ್ಯವನ್ನು ತಿಳಿದ್ರೆ ಮುಗೀತಲ್ಲ. ನಮ್ಮ ಕರ್ಮದಲ್ಲಿ ಇಷ್ಟೇ ಇದ್ದದ್ದು, ನಮ್ಮ ಋಣದಲ್ಲಿ ಇಷ್ಟೇ ಇದ್ದದ್ದು, ಆದರೂ ನಾನು ಅವರ ಸೇವೆ ಮಾಡಿದ್ದೇನೆ, ನನಗೆ ತೃಪ್ತಿ ಉಂಟು, ಸಾಕು.
ಹೌದು.
ಅಂಥ ಒಂದು ಸ್ಥಿತಿ ಯಾರು ಒಬ್ಬನ ಒಳಗೆ ಬರ್ತದೋ ಅವನ ಹತ್ರ ಗುರುದೇವರು ಯಾವತ್ತೂ ಇರ್ತಾರೆ. ಅರ್ಥ ಆಗ್ತದ?
ಹಾ.
ಅಷ್ಟು ಸುಲಭ ಅಲ್ಲ ಅದು. ಇರುವುದರಲ್ಲೇ ತೃಪ್ತಿ ಪಡಬೇಕು ಅಂತ ಹೇಳಿ, ಏನು ಸಿಕ್ಕಿತ್ತು ಅದರಲ್ಲಿ ತೃಪ್ತಿ ಪಡಬೇಕು ಅಂತ ಹೇಳಿ.
ಹ್ಮ್.
ಇಷ್ಟು ಸಮಯ ನಾನಿದ್ದೆ, ಸಂತೋಷ, ಇನ್ನು ನೆಕ್ಸ್ಟ್ ಇನ್ನೊಬ್ಬರಿಗೆ ಅದು ಸಂತೋಷ, ನೆಕ್ಸ್ಟ್ ಇನ್ನೊಬ್ಬರು ಸಿಗ್ತದೆ, ಅದು ಸಂತೋಷ. ಹಾಗೆ ಗುರು ಎಂಬುದು ಎಲ್ಲರಿಗೂ ಬೇಕಾದ ವಸ್ತು ಅಂತ ಹೇಳುದು ನಾನು.
ಹಾ.
ಗುರು ಎಂಬುದು ಸ್ವಾರ್ಥದ ವಿಚಾರ ಅಲ್ಲ ಅಂತ ಹೇಳುದು. ಇದು ಯಾಕೆ ಬಂದದ್ದು ಗೊತ್ತಾ? ಗುರು ಅಂದ್ರೆ ಏನು ಅಂತ ಕೇಳಿದೆಲ್ಲ, ಅದಕ್ಕೆ ಬೇಕಾ.
ಏನು? ಹಾ.
ಅದು ಈಗೀಗೆಲ್ಲ ಬರ್ತದೆ ವಿಷಯ, ಈಗೆಲ್ಲ ಬರುವ ವಿಚಾರ ಅದೆಲ್ಲವೂ ಸತ್ಯವೇ ಆಗಿರ್ತದೆ.
ಹೌದು ಗುರುದೇವ. ಹಾ ಗುರುದೇವ.
ಅಷ್ಟು ಸುಲಭ ಅಲ್ಲ ಗುರು ಅಂತ ಹೇಳಿದರೆ. ಗುರು ಜೀವನದಲ್ಲಿ ಸಿಕ್ಕಿದರೆ ಗುರುವನ್ನು ಹಿಡ್ಕೊಳ್ಳೋದು ಅಷ್ಟು ಸುಲಭದ ವಿಚಾರವೇ ಅಲ್ಲ. ಅದು ಬಹಳ ಎತ್ತರದ ವಿಚಾರ ಗುರು ಅಂತ ಹೇಳಿದರೆ. ಯಾವ ಕ್ಷಣದಲ್ಲಿ ಅವರು ಬದಲಾಗ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾವ ಕ್ಷಣದಲ್ಲಿ ಅವರು ಸೂಕ್ಷ್ಮ ಆಗ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾವ ಕ್ಷಣದಲ್ಲಿ ಅವರು ಅವರ ಸ್ಥಿತಿಯನ್ನು ಕಂಡುಕೊಳ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕೆಲವು ಕ್ಷಣದಲ್ಲಿ ಮಗುವಾಗಿರ್ಬೋದು, ಕೆಲವು ಕ್ಷಣದಲ್ಲಿ ಒಂದು ದೊಡ್ಡ ಒಂದು ಜ್ಞಾನಿಯಾಗಿರ್ಬೋದು, ಕೆಲವು ಕ್ಷಣದಲ್ಲಿ ಒಂದು ಹುಚ್ಚನಾಗಿರ್ಬೋದು, ಕೆಲವು ಕ್ಷಣದಲ್ಲಿ ಒಂದು ದೊಡ್ಡ ಒಂದು ಸಂಸಾರಿಯಾಗಿರ್ಬೋದು, ಕೆಲವು ಕ್ಷಣದಲ್ಲಿ ದೊಡ್ಡ ಒಂದು ಎಂತ ಹೇಳೋದು ಎಲ್ಲವನ್ನು ಬಿಟ್ಟು ಒಂದು ಕೂತ್ಕೊಂಡ ಒಂದು ಸ್ಥಿತಿ ಉಂಟಲ್ಲ, ಒಂದು ಸಮಾಧಿ ಸ್ಥಿತಿ ಅಂತೇಳಿ, ಆ ಸ್ಥಿತಿಯಲ್ಲೂ ಇರ್ಬೋದು. ನೀವು ಹೇಗೆ ಅಂತೇಳಿ ಕಂಡುಹಿಡಿತೀರಿ ಆ ಚೈತನ್ಯವನ್ನು?
ಅರ್ಥ ಆಗ್ತದೆ ನಿಮ್ಗೆ?
ಹೌದು.
ಈಗ ಶಿವ ಏನು ಹೇಳ್ತಾರೆ? ಆದಿಯೋಗಿ ಅಂತ ಹೇಳ್ತಾರೆ, ಮಹಾಜ್ಞಾನಿ ಅಂತ ಹೇಳ್ತಾರೆ ಅಲ್ವಾ?
ಹೌದು. ಹೌದು.
ಕಾಲಪುರುಷ ಅಂತ ಹೇಳ್ತಾರೆ, ಸತ್ಯ ಅಲ್ವಾ ಶಿವ?
ಹೌದು. ಹೌದು.
ಅದೇ ಶಿವ ಸಂಸಾರಿ ಅಲ್ವಾ?
ಹೌದು.
ಆಗ ಸಂಸಾರದಲ್ಲಿ ಇದ್ದುಕೊಂಡು ಜ್ಞಾನಿಯಾದ್ನ ಅಲ್ಲ, ಜ್ಞಾನದಲ್ಲಿ ಇದ್ದುಕೊಂಡು ಸಂಸಾರ ಮಾಡಿದ್ನ, ಬರ್ತದಲ್ವ?
ಹೌದು ಗುರು.
ವಿಷ್ಣು ಅವನ ಸಂಸಾರಿ ಅಲ್ವ?
ಹೌದು. ಹೌದು.
ವಿಷ್ಣು ಏನು ಹೇಳ್ತಾನೆ? ಭೋಗಿಯು ನಾನೇ, ಯೋಗಿಯು ನಾನೇ ಅಂತ ಹೇಳ್ತಾನೆ. ಎರಡೂ ನಾನೇ ಅಪ್ಪ ಅಂತೇಳಿ. ಅಕಾರ, ಉಕಾರ, ಮಕಾರ, ಆಕಾರ, ನಿರಾಕಾರ, ಓಂಕಾರ.
ಮಕಾರ. ನಿರಾಕಾರ. ಓಂಕಾರ.
ಅರ್ಥ ಆಯ್ತಲ್ಲ?
ಹಾಂ.
ಆಕಾರವಾಗಿರುವುದು ಅವನೇ, ನಿರಾಕಾರವಾಗಿರುವುದು ಅವನೇ, ಓಂಕಾರವಾಗಿರುವುದು ಅವನೇ.
ಹೌದು.
ರೂಪ ಇರುವವನು ಅವನೇ, ರೂಪ ಇಲ್ಲದವನೂ ಅವನೇ, ಆ ಓಂಕಾರ ಸ್ವರೂಪನೂ ಅವನೇ, ಆ ಬಿಂದುವೂ ಅವನೇ.
ಹೌದು.
ಅಷ್ಟು ಸೂಕ್ಷ್ಮ ಹೋಗ್ತದಲ್ಲ.
ಹೌದು ಗುರು.
ಗುರು ಎಂಬುವರು ಆಕಾರದಲ್ಲಿಯೂ ಕಾಣ್ತಾರೆ, ನಿರಾಕಾರದಲ್ಲಿಯೂ ಕಾಣ್ತಾರೆ, ಓಂಕಾರದಲ್ಲಿಯೂ ಕಾಣ್ತಾರೆ. ನೀನು ಗುರುವನ್ನು ನೋಡಬೇಕಾದ್ದು ಎಲ್ಲಿ ಗೊತ್ತುಂಟ? ನಿರಾಕಾರದಿಂದ ಓಂಕಾರದಲ್ಲಿ. ಆಕಾರ ಯಾಕೆ ಗೊತ್ತುಂಟ ನಿನಗೆ? ನಿರಾಕಾರಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ.
ಹ್ಮ್.
ಈ ರೂಪ ಯಾಕೆ ಗೊತ್ತುಂಟ? ಆ ಗುರುವಿನ ರೂಪ ಯಾಕೆ ಗೊತ್ತುಂಟ? ರೂಪ ರಹಿತ ಮಾಡಲಿಕ್ಕೆ, ರೂಪ ಇಲ್ಲದ ಹಾಗೆ ಮಾಡಲಿಕ್ಕೆ. ಆ ರೂಪದಿಂದ ರೂಪ ಇಲ್ಲದ ಸ್ಥಿತಿಗೆ ಹೋಗಬೇಕು, ನಿರಾಕಾರ ರೂಪಕ್ಕೆ ಹೋಗಬೇಕು. ಅಲ್ಲಿ ರೂಪವೇ ಇಲ್ಲ. ಆ ನಿರಾಕಾರ ರೂಪದಲ್ಲಿ ನೀನು ಗುರುವನ್ನು ನೋಡಿದರೆ ಇದು ಹೋಗ್ತಾ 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 ಆಗುವಂಥ ಅನುಭವಗಳು. ಗುರು ಯಾಕೆ ಬೇಕು, ಯಾಕೆ ಬೇಕಿಗೆ ಮಾತಾಡ್ತಾರೆ ಅಂತ ಹೇಳಿದರೆ, ಈ ಮಾಯಿ ರೂಪ ಅಂದರೆ ಮಾಯೆ, ಮಾಯೆಯಿಂದ ಮಾಯೆ ಒಳಗಿನ ಸತ್ಯವನ್ನು ತಿಳ್ಕೋ ಅಂತ ಹೇಳೋದು ಗುರು.
ಹಾಂ.
ಮಾಯೆಯಿಂದ ಮಾಯೆಯ ಒಳಗಿನ ಸತ್ಯವನ್ನು ತಿಳ್ಕೋ.
ಸರಿ.
ಆಗ ಆಕಾರದಿಂದ ನಿರಾಕಾರನಾಗು. ಆ ನಿರಾಕಾರದಲ್ಲಿ ಗುರುವನ್ನು ನೋಡು. ಎಲ್ಲಿ ನೋಡ್ತೀನಿ ನಿರಾಕಾರದಲ್ಲಿ ಅಂತ ಹೇಳಿದ್ರೆ? ಪ್ರಕೃತಿಯಲ್ಲಿ ನೋಡು, ಒಂದು ಗಿಡ ಮರದಲ್ಲಿ ನೋಡು, ಒಂದು ನೀರಿನಲ್ಲಿ ನೋಡು, ಒಂದು ಮಣ್ಣಿನಲ್ಲಿ ನೋಡು, ಪಂಚಭೂತದಲ್ಲಿ ನೋಡು.
ಹಾಂ.
ಖಂಡಿತವಾಗಿ ಆ ಗುರು ಇರ್ತಾರೆ. ಅಲ್ಲಿಂದ ನೀನು ಓಂಕಾರಕ್ಕೆ ಹೋಗಿ ತಲುಪ್ತೀಯಲ್ಲ, ಆಗ ಎಲ್ಲವೂ ಮುಗೀತು. ನೀನೇ ಪರಬ್ರಹ್ಮ ಸ್ವರೂಪವಾಗ. ಒಂದು ಶಿಷ್ಯ ಪರಬ್ರಹ್ಮ ಸ್ವರೂಪವಾಗುವುದು ಉಂಟಲ್ಲ, ಗುರುವಿಗೆ ಕೊಡುವ ದೊಡ್ಡ ಕಾಣಿಕೆ. ಆ ಗುರು ಸೇವೆ ಪರಿಪೂರ್ಣವಾಯಿತು. ಒಂದು ಶಿಷ್ಯ ಪರಬ್ರಹ್ಮ ಸ್ವರೂಪ, ಓಂಕಾರ ಸ್ವರೂಪ ಆಗಿಬಿಟ್ಟರೆ, ಓಂಕಾರದ ಸ್ಥಿತಿಯನ್ನು ತಿಳಿದು ಬಿಟ್ಟರೆ ಆ ಶಿಷ್ಯ ಅಂತ ಹೇಳುವ ಪರಿಪೂರ್ಣವಾಯಿತು. ಆ ಗುರುವಿಗೆ ಬೇರೆ ಏನು ಬೇಡ, ಅವರ ಕೆಲಸವೇ ಅಷ್ಟು. ಆದ ಕಾರಣ ಗುರುಗಳು ಬರ್ತಾನೆ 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 ಇರ್ತಾರೆ ಈ ಭೂಮಿಗೆ.
ಹೌದು.
ಸೂರ್ಯ ಚಂದ್ರ ಇರುವಲ್ಲಿವರೆಗೆ ಗುರುವಿನ ಸ್ಥಿತಿ ಇರ್ತದೆ. ಈ ಭೂಮಂಡಲ ಎಲ್ಲಿವರೆಗೆ ಇದೆ ಅಲ್ಲಿವರೆಗೆ ಗುರುವಿನ ಸ್ಥಿತಿ ಇರ್ತದೆ.
ಹಾಂ.
ಈ ಬ್ರಹ್ಮಾಂಡ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ಗುರುವಿನ ಸ್ಥಿತಿ ಇರ್ತದೆ. ಗುರುವಿನ ಸ್ಥಿತಿಯನ್ನು ಕಂಡುಹಿಡಿಯುವುದು ಅಷ್ಟು ಸುಲಭ ವಿಚಾರವೇ ಅಲ್ಲ.
ಚಾನ್ಸೇ ಇಲ್ಲ ನೀವು ಕಂಡುಹಿಡಿಯಲಿಕ್ಕೆ, ಆಗುವುದಿಲ್ಲ ಅದು. ಅಷ್ಟು ಸೂಕ್ಷ್ಮ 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 ಆಗ್ತಾ ಹೋಗ್ತದೆ. ಇವತ್ತು ನಿನ್ನ ಕೈಯಲ್ಲಿ ಇರ್ಬೋದು, ಅರ್ಥ ಆಯ್ತಲ್ವ?
ಹೌದು.
ಒಂದು ವಿಚಾರ,
ಹೌದು.
ಒಂದು ಎಂತ ಹೇಳುದು, ಈ ಒಂದು ಲಿಂಬೆಹಣ್ಣು ಈಗ ನನ್ನ ಕೈಯಲ್ಲಿ ಉಂಟು, ಈಗ ಇಟ್ಕೊಂಡಿದ್ದೇನೆ, ನನಗೆ ಸಿಗ್ತದೆ.
ಹಾಂ.
ಇದೊಂದು ಗುರು ಅಂತ ಇಟ್ಟುಕೊಳ್ಳುವ.
ಹೌದು.
ಈ ಲಿಂಬೆಹಣ್ಣು ಉಂಟಲ್ವ, ಈ ಗಾತ್ರ ಉಂಟಲ್ವ, ನಾಳೆ ಆಗುವಾಗ ಇನ್ನೂ ಸೂಕ್ಷ್ಮ ಆಗ್ತದೆ.
ಹಾಂ. ಹಾಂ.
ಅರ್ಥ ಆಗ್ತದ?
ಆಯಿತು.
ನಾಡ್ದಾಗುವ ಇನ್ನೂ ಸೂಕ್ಷ್ಮ ಆಗ್ತದೆ. ಅದರ ನಾಡ್ದಾಗುವ ಈ ಗಾತ್ರ ಹಾಗೆ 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 ಸಣ್ಣ ಒಂದು ಸಾಸಿವೆಷ್ಟಾಗಿ ಬಿಡುತ್ತದೆ. ಆ ಸಾಸಿವೆಷ್ಟಾಗುವುದು ನಮ್ಮ ಕೈಯಲ್ಲಿ ನಿಲ್ಲುವುದಿಲ್ಲ. ಅದು ಹೇಗೋ ತಪ್ಪಿ ಇನ್ನೊಬ್ಬನ ಕೈಗೆ ಹೋಗಿ ಬೀಳ್ತದೆ. ಅಷ್ಟು ಸೂಕ್ಷ್ಮ ಸೂಕ್ಷ್ಮ ಆಗ್ತಾ ಹೋಗುವುದು ಅಂತ ಹೇಳುದು. ಅಷ್ಟು ಸೂಕ್ಷ್ಮ ನಿನ್ನ ಕೈಯಲ್ಲಿ ಆಗುವಾಗ, ನಿನ್ನ ಕೈಯಲ್ಲಿ ಲಿಂಬೆಹಣ್ಣು ಬಂತು, ನಿನಗೆ ಯಾವುದೋ ಒಂದು ಜನ್ಮದಿಂದ ಗುರು ಸಿಕ್ಕಿದ್ರು, ಯಾವುದೋ ಒಂದು ಜನ್ಮದ ಕರ್ಮದಿಂದ, ಯಾವುದೋ ಒಂದು ಜನ್ಮದ ಋಣದಿಂದ ಗುರು ಸಿಕ್ಕಿದ್ರು ನಿನಗೆ, ಜನ್ಮ ಜನ್ಮಕ್ಕೆ ಸಂಬಂಧಪಟ್ಟು.
ಹಾಂ.
ಆ ಸಿಕ್ಕಿದ್ದವರನ್ನು ನೀನು ಯಾವ ರೀತಿ ಕಾಪಾಡಿಕೊಳ್ತಿ? ಗುರುವನ್ನು ಕಾಪಾಡಲಿಕ್ಕೆ ಆಗುವುದಿಲ್ಲ. ಗುರುವನ್ನು ಕಾಪಾಡಬೇಕು ಅಂದರೆ ಪ್ರೀತಿ, ಶರಣಾಗತಿ, ಸತ್ಯ ಮಾತ್ರ ಸಾಧ್ಯ.
ಅವರು ಅಷ್ಟೇ ಸೂಕ್ಷ್ಮವಾಗಿರ್ಬೇಕು.
ಅವರು ಅಷ್ಟೇ ಸೂಕ್ಷ್ಮವಾಗಿರಬೇಕು. ನನ್ನ ಕೈಯಲ್ಲಿ ಉಂಟು ಅಂತ ಹೇಳಿದರೆ ಅದು ಯಾವ ರೀತಿ ಕೈ ಬಿಟ್ಟು ಹೋಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುದು. ಅಷ್ಟು ಸೂಕ್ಷ್ಮ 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 ಆಗ್ತದೆ. ಇದು ಅಷ್ಟಮ ಸಿದ್ಧಿಯ ರಹಸ್ಯಗಳು.
ಹಾಂ.
ಅರ್ಥ ಆಯ್ತಲ್ವಾ? ಅಣಿಮ, ಲಗಿಮ ಅಂತೆಲ್ಲ ಇದೆ ಅಷ್ಟಮ ಸಿದ್ಧಿ. ಅರ್ಥ ಆಯ್ತಲ್ವಾ?
ಹಾಂ.
ಫಸ್ಟಿಗೆ ಅಣುವಾಗಿ, ಅರ್ಥ ಆಯ್ತಲ್ವಾ?
ಹಾಂ.
ಅಣಿಮ, ಲಗಿಮ, ಮಹಿಮ, ಗರಿಮ, ಪ್ರಾಕ್ಯಾಮ್ಯ, ಪ್ರಾಪ್ತಿ, ಈಶತ್ವ, ವಶಿಷ್ಯತ್ವ ಎಂಬ 8 ಸಿದ್ಧಿಗಳಿದೆ. ಅರ್ಥ ಆಯ್ತಾ?
ಹಾಂ.
ಈ 8 ಸಿದ್ಧಿಗಳಿಗೆ ಅನುಗುಣವಾಗಿ ಅವರಿರ್ತಾರೆ. ಅದನ್ನು ಕಂಡುಹಿಡಿದು ಬಹಳ ಕಷ್ಟ. ಗಾತ್ರವಾಗಿರ್ತಾರೆ, ಅತಿ ಸೂಕ್ಷ್ಮವಾಗಿ ಆಗ್ತಾರೆ, ಒಳ್ಳೆ ಕಲ್ಲಿನಾಗೂ ಆಗ್ತಾರೆ, ಒಳ್ಳೆ ಹೂವಿನಾಗೂ ಆಗ್ತಾರೆ. ಅರ್ಥ ಆಯ್ತಾ?
ಹಾಂ.
ಯಾವಾಗ ಎಲ್ಲಿ ಹೋಗಬೇಕು ಅಲ್ಲಿಗೆ ಹೋಗ್ತಾರೆ, ಯಾವಾಗ ಏನು ಮಾಡಬೇಕು ಅದು ಮಾಡ್ತಾರೆ.
ಅದೆಲ್ಲ ಗೆಸ್ ಮಾಡುವ ವಿಚಾರ ಅಲ್ಲ, ಅದೆಲ್ಲ ಕಂಡುಹಿಡಿಯುವ ವಿಚಾರ ಅಲ್ಲ, ಅದೆಲ್ಲ ಅನುಭವಿಸುವ ವಿಚಾರ. ಅರ್ಥ ಆಯ್ತಲ್ವಾ?
ಹಾ ಗುರು.
ಬೇಕು ಅಂತಿದ್ರೆ ಎಲ್ಲವನ್ನು ತನ್ನ ಕೈಯೊಳಗೆ ಇಟ್ಟುಕೊಳ್ತಾರೆ. ಅವರೇ ಸ್ವಯಂ ವಿಶ್ವರೂಪಧಾರಿಯಾಗಿ ಈ ಪ್ರಪಂಚಕ್ಕೆ ದರ್ಶನವನ್ನು ಕೊಡ್ತಾರೆ. ಓಂ ವಿರಾಟ ವಿಶ್ವರೂಪ ಜ್ಯೋತಿಯಾಗಿ ಬಿಡ್ತಾರೆ ಅವರು. ಅರ್ಥ ಆಗ್ತದ?
ಹಾ.
ಈ ಬ್ರಹ್ಮಾಂಡವೇ ಅವರ ಕೈಯೊಳಗಿರ್ತದೆ. ಆದರೆ ಏನು ತಿಳಿಯದ ಒಂದು ಮೂಢನಾಗಿ ಒಂದು ಕಡೆ ಕೂತ್ಕೊಂಡಿರ್ತಾರೆ. ಇದು ಸತ್ಯಸ್ಥಿತಿ. ಅರ್ಥ ಆಗ್ತದೆ ಹೇಳೋದು? ನನಗೆ ಇದರ ಬಗ್ಗೆ ಮಾತಾಡಲಿಕ್ಕೆ ಹೋದರೆ ಮಾತಾಡಿಕೊಂಡೇ ಇರಬೇಕು. ಅವರವರ ಜನ್ಮಕ್ಕೆ ಬರುವಾಗ ಅವರವರು ಎಷ್ಟೆಷ್ಟು ಪಡ್ಕೊಂಡು ಬಂದಿದ್ದಾರೆ ಅಷ್ಟಷ್ಟರ ಮಟ್ಟಿಗೆ ಗುರುವಿನ ಜ್ಞಾನ ಅವರವರಿಗೆ ಸಿಗ್ತದೆ. ಒಂದೇ ಜನ್ಮದಲ್ಲಿ ಈ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಆಗುವುದಿಲ್ಲ. ಈಗ ನಾನಾದರೂ ಸರಿ ಈ ಸ್ಥಿತಿಗೆ ಬರಬೇಕು ಅಂದರೆ ಅದೆಷ್ಟೋ ಜನ್ಮವನ್ನು ದಾಟಿ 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 ಈ ಜನ್ಮದಲ್ಲಿ ಇಷ್ಟರ ಮಟ್ಟಿಗೆ ಆಗಿದೆ. ಈ ಜನ್ಮದಲ್ಲಿ ಇಷ್ಟರ ಮಟ್ಟಿಗೆ ಆಗಿದೆ. ಮುಂದಿನ ಜನ್ಮದ ಎಷ್ಟರ ಮಟ್ಟಿಗೆ ಆಗುವಂತ ಗೊತ್ತಿಲ್ಲ. ಅರ್ಥ ಆಯ್ತಾ?
ಹಾ.
ಇದು ಈ ಜನ್ಮದ ಒಂದು ಜನ್ಮದ ಸಾಧನೆ ಅಲ್ಲ ಅಂತ ಹೇಳೋದು. ಒಂದು ಜನ್ಮದ ಸಾಧನೆಯಲ್ಲಿ ಗುರು ಅವರಿಗೆ ಸಾಧ್ಯವಿಲ್ಲ ಅಂತ ಹೇಳೋದು. ನಮಗೆ ಅನಿಸ್ತದೆ, ನಾವು ಪರ್ಸೆಂಟ್ ಈ ಜನ್ಮದಲ್ಲಿ ಹುಟ್ಟಿ ಹೀಗೆ ಆಗಿ ಹೀಗೆಲ್ಲ ಕಷ್ಟ ಎಲ್ಲ ಬಂದು ಹೀಗೆಲ್ಲ ಆಗಿ ಇಂತೆಲ್ಲ ಟರ್ನಿಂಗ್ ಪಾಯಿಂಟ್ ಆಗಿ ನಾವು ಈ ಸ್ಥಿತಿಗೆ ಬಂದು ಮುಟ್ಟಿದೆವು ಅಂತೇಳಿ. ಇದು ನಮ್ಮ ಪ್ರೆಸೆಂಟ್ ನಾವು ಥಿಂಕ್ ಮಾಡೋ ವಿಚಾರ.
ಹೌದು.
ಹೀಗೆ ಆಗಲಿಕ್ಕಿದ್ರೆ ಬ್ಯಾಕ್ ತುಂಬ ವಿಚಾರಗಳುಂಟು, ಅದು ನಮಗೆ ಗೊತ್ತಿಲ್ಲ.
ಹೌದು ಗುರುಜಿ.
ಅರ್ಥ ಆಯ್ತಾ?
ಹ್ಮ್.
ಈ ಸತ್ಯ ವಿಷಯ. ಹಾಗೆಯೇ ಜನ್ಮ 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 ಜನ್ಮದಲ್ಲಿಯೂ ನಿಮಗೆ ಗುರು ಸಿಕ್ಕಿ ಗುರುವಿನ ಸೇವೆ ಮಾಡಿ ಒಂದು ಜನ್ಮದಲ್ಲಿ ಪರಿಪೂರ್ಣರಾಗಿ ಗುರುವಾಗಿ ಈ ಪ್ರಪಂಚಕ್ಕೆ ಒಳ್ಳೆ ಜ್ಞಾನ ಭಿಕ್ಷೆಯನ್ನು ಹಂಚಿ ಅಂತ ಹೇಳೋದು. ಒಳ್ಳೆಯದಾಗಲಿ, ಶುಭವಾಗಲಿ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.